ಹಾಯ್ ಗೆಳೆಯರೇ, ನನ್ನ ಹೆಸರು ಕಿರಣ್ ಅಂತ. ನಾನು 22 ವರ್ಷ ವಯಸ್ಸಾಗಿದ್ದೇನೆ. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಹೊಟ್ಟೆ ಬಟ್ಟೆಗಾಗಿ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಕಂಪನಿಯಲ್ಲಿ ನನಗೆ ತುಂಬಾ ಜನ ಸ್ನೇಹಿತರಿದ್ದರು. ಅದರಲ್ಲಿ ಒಬ್ಬ ರವಿ ಅಂತ ಸ್ನೇಹಿತನಿದ್ದ. ಅವನ ತಂಗಿಯ ಮದುವೆ ಇದ್ದ ಕಾರಣ ನಾನು ಹೋಗಲೇ ನೀಡಬೇಕಾಯಿತು. ಅದು ಹಾಸನ ಜಿಲ್ಲೆಯ ಒಂದು ಹಳ್ಳಿ. ಮದುವೆ ಮುಗಿದ ನಂತರ ಅವರ ಹಳ್ಳಿಯನ್ನು ಸುತ್ತಾಡಲು ಹೋದೆವು. ಹಸಿರು ವಾತಾವರಣ, ಬೆಟ್ಟಗುಡ್ಡಗಳು, ಆ ಪ್ರಕೃತಿಯನ್ನು ಬಿಟ್ಟು ಬರಲು ಮನಸ್ಸೇ ಬರುತ್ತಿರಲಿಲ್ಲ. ರವಿ ನನಗೆ ಪಾರ್ಟಿ ಕೊಡಲು ಎಣ್ಣೆಯನ್ನು ತಂದಿದ್ದ. ಅದನ್ನು ಕುಡಿಯುತ್ತಾ ಹರಟೆ ಹೊಡೆಯುತ್ತಾ ರಾತ್ರಿ 10 ಗಂಟೆ ಆಗೋಯ್ತು. ಲೋ ರವಿ, ಬೆಳಿಗ್ಗೆ 6 ಗಂಟೆಗೆ ಫಸ್ಟ್ ಶಿಫ್ಟ್ ಇದೆ, ನಾನು ಹೋಗಬೇಕು ಅಂತ ಹೇಳಿ ಎದ್ದು ನಿಂತ. ಅವನು, ಈ ಟೈಮಲ್ಲಿ ಬಸ್ ಸಿಗೋದು ಕಷ್ಟ, ಅದು ಅಲ್ಲದೆ ಕುಡಿದಿದ್ದೀಯಾ, ನಾಳೆ ರಜೆ ಹಾಕು ಎಂದು ನಾನು ಅವನ ಮಾತನ್ನು ಕೇಳದೆ ಅವನ ಮನೆಯವರೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ರವಿಯ ಬೈಕ್ನಲ್ಲಿ ಹಾಸನ ಬಸ್ವರೆಗೂ ಡ್ರಾಪ್ ಮಾಡಿಕೊಂಡೆ. ಸರಿ ಕಣೋ ರವಿ, ನಿನಗೆ ಮನೆಯಲ್ಲಿ ಕೆಲಸವಿರುತ್ತದೆ, ನೀನು ಹೊರಡು, ನಾನು ಏನಾದರೂ ಮಾಡಿ ಬೆಂಗಳೂರು ಸೇರುತ್ತೇನೆ ಎಂದು ಹೇಳಿ ಅವನನ್ನು ಕಳಿಸಿಬಿಟ್ಟೆ. ಒಂದು ಅರ್ಧ ಗಂಟೆ ಕಾದೆ, ಯಾವ ಬಸ್ಸು ಬರಲಿಲ್ಲ. ಆಮೇಲೆ ಬೆಂಗಳೂರಿಗೆ ಹೋಗಲು ಒಂದು ಬಸ್ ಬಂತು. ಆ ಬಸ್ಸಿನಲ್ಲಿ ಡ್ರೈವರ್ ಬಿಟ್ಟರೆ ಬೇರೆ ಯಾರೂ ಕಾಣಲಿಲ್ಲ. ಓರ್ವ ಆಕೆ ಮುಖಕ್ಕೆ ಸ್ಕರ್ಟ್ ಕಟ್ಟಿಕೊಂಡು ನಿದ್ದೆ ಮಾಡುತ್ತಿದ್ದಳು. ಕಂಡಕ್ಟರ್ ಕೂಡ ಇಲ್ಲ. ಡ್ರೈವರ್ ಎಲ್ಲಿಗೆ ಹೋಗಬೇಕು ಅಂತ ಕೇಳಿದರೆ ನಾನು ಬೆಂಗಳೂರಿಗೆ ಅಂದುಕೊಂಡೆ ಎಂದು ಹೇಳಿ ಅವರ ಬಳಿ ಟಿಕೆಟ್ ಇಸ್ಕೊಂಡೆ. ಬಸ್ಸು ಸ್ವಲ್ಪ ದೂರ ಹೋದ ಮೇಲೆ ನನಗೆ ನಿದ್ದೆ ಬರುವಂತಾಯಿತು. ಸೀಟ್ಗಳು ಖಾಲಿ ಇದ್ದುದರಿಂದ ಕಾಲನ್ನು ಉದ್ದ ಚಾಚಿಕೊಂಡು ನಿದ್ದೆಗೆ ಜಾರಿದಿದೆ. ಸ್ವಲ್ಪ ಸಮಯದ ನಂತರ ಯಾರೋ ನನ್ನ ಭುಜದ ಮೇಲೆ ಹೊಡೆದು, ಇವರಿಗೆ ಯಾರೇ ಇವರು ಅಂತ ಹೇಳಿ ನನ್ನ ಎಬ್ಬಿಸುತ್ತಾರೆ. ಅರೆ, ಆಗಲೇ ಬೆಂಗಳೂರಿಗೆ ಬಂದು ಬಿಡುತ್ತವೆ ಅಂತ ಅಂದುಕೊಂಡೆ. ಆದರೆ ನನ್ನ ಎಬ್ಬಿಸಿದ್ದವರು ಡ್ರೈವರ್ ಅಲ್ಲ, ಸ್ಕರ್ಟ್ ಕಟ್ಟಿಕೊಂಡಿದ್ದ ಮಹಿಳೆ. ನಾನು ಕಂಗಾಲಿನಿಂದ ಎದ್ದು ನೋಡಿದರೆ ಇವರೇ ನನ್ನ ಫೋನ್ನಲ್ಲಿ ಚಾರ್ಜಿಂಗ್ ಖಾಲಿಯಾಗಿದೆ, ಮನೆಯಲ್ಲಿ ಗಾಬರಿ ಬೀಳ್ತಾರೆ, ನಿಮ್ಮ ಫೋನ್ ಕೊಡ್ತೀರಾ, ಮನೆಗೊಂದು ಕಾಲ್ ಮಾಡಬೇಕು ಅಂತ ಕೇಳುತ್ತಾ ಮುಖಕ್ಕೆ ಕಟ್ಟಿದ್ದ ಸ್ಕರ್ಟ್ ಅನ್ನು ತೆಗೆದಳು. ವಯಸ್ಸಿನಲ್ಲಿ ನನ್ನಿಗಿಂತ ದೊಡ್ಡವಳು ಆಗಿದ್ದರು ಸಹ ನೋಡೋಕೆ ಚಿನ್ನದ ಅಂಗಡಿಯಲ್ಲಿನ ಗೊಂಬೆ ತರಿದ್ದರು. ಕುಡಿದಿದ್ದನ್ನು ನಶೆ ಸ್ವಲ್ಪ ಇಳಿದಿತ್ತು. ಅವಳನ್ನು ನೋಡುತ್ತಿದ್ದಂತೆ ಪುಲ್ಲ ಇಳಿತು. ನಾನು ಅವಳ ಮುಖವನ್ನೇ ನೋಡುತ್ತಾ ಫೋನ್ ಕೊಟ್ಟೆ. ಅವಳು ಫೋನ್ ಇಸ್ಕೊಂಡು ಅವರ ಮನೆಯವರೊಂದಿಗೆ ಕಾಲ್ ಮಾಡಿ ಮಾತನಾಡುತ್ತಾ ನನ್ನ ಪಕ್ಕದಲ್ಲಿಯೇ ಕುಳಿತಳು. ಲಡ್ಡು ಬಂದು ನನ್ನ ಬಾಯಿಗೆ ಬಿದ್ದಂತೆ ಆಯ್ತು. ಸುಂದರವಾದ ಹುಡುಗಿಯರನ್ನು ದೂರದಿಂದ ನೋಡಿ ಜೊಲ್ಲನ್ನು ಸುರಿಯುವುದು ಬಿಟ್ರೆ ಹತ್ತಿರದಿಂದ ನಾನು ಯಾವತ್ತೂ ನೋಡಿರಲಿಲ್ಲ, ಪಕ್ಕದಲ್ಲಿ ಕುಳಿತಿರಲಿಲ್ಲ. ಅವಳು ಮಾತನಾಡುವಾಗ ಅವಳ ಭುಜ ನನ್ನ ಭುಜಕ್ಕೆ ಉಜ್ಜುತ್ತಿದೆ. ಅವಳು ಉಜ್ಜಿದ ಪ್ರತಿ ಸಾರಿ ನನ್ನ ಇಂಜಿನ್ ಹೀಟ್ ಆಗುತ್ತಿದೆ. ಇನ್ನು ನನ್ನ ಗೇರ್ ಅಂತೂ ನನ್ನ ಮಾತೇ ಕೇಳ್ತಿಲ್ಲ. ಅದನ್ನು ಹ್ಯಾಂಡ್ ಬ್ರೇಕ್ ಹಾಕಿ ಹಾಕಿ ಕಂಟ್ರೋಲ್ ಮಾಡುತ್ತಿದ್ದೆ. ಅವಳು ಮಾತಾಡಿ ಮುಗಿದ ಮೇಲೆ ನನಗೆ ಫೋನ್ ಕೊಟ್ಟು ತುಂಬಾ thanks, ನನ್ನ ಹೆಸರು ದೀಪ ಅಂತೆ, ನಿಮ್ಮ ಹೆಸರೇನು ಅಂದಳು. ನಾನು ಕಿರಣ್ ಅಂದೆ.
ನೋಡಿದ್ರೆ ದೀಪಕಿರಣ, ನಮ್ಮಿಬ್ಬರ ಹೆಸರುಗಳು ಹೇಗೆ ಬೆರೆತು ಹೋಗುವುದು ಅಂತ ಹೇಳುತ್ತಾ ಫ್ರೆಂಡ್ಲಿಯಾಗಿ ಮಾತನಾಡಲು ಶುರು ಮಾಡಿದಳು. ನಾನು ಇಷ್ಟು ಬೇಗ ಜನರ ಜೊತೆ ಬೆರವಳ ಗುಣಕ್ಕೆ ಫಿದಾ ಆಗಿ ಮಾತಿಗೆ ಮಾತು ಬೆರೆಸಲು ಮುಂದಾದೆ. ನಾವು ಎಲ್ಲಿಯವರೆಗೂ ಬಂದಿದ್ದೇವೆ ಅಂತ ಕೇಳಿದಳು. ಏನೋ ರೀ ಗೊತ್ತಿಲ್ಲ ನನಗೂ, ಈ ರೂಟ್ ಹೊಸದು. ಡ್ರೈವರ್ನ್ ಕೇಳ್ತೀನಿ ಅಂತೆ ನಾನು ಮೇಲಿದ್ದೆ. ಅವಳು ಬೇಡರಿ ಅವರ ಪಾಡಿಗೆ. ಅವರು ಹೆಡ್ಫೋನ್ ಹಾಕಿಕೊಂಡು ಅವರ ತೂಕದಲ್ಲಿ ಅವರು ಇದ್ದಾರೆ. ಅವರಿಗೆ ಸ್ವಲ್ಪ ಯಾಕೆ ತೊಂದರೆ ಕೊಡೋದು ಎಂದು ನನ್ನ ಕೈ ಹಿಡಿದು ಕೂರಿಸಿದಳು. ಹಾಗೆ ಮಾತನಾಡುತ್ತಾ ನಿದ್ದೆ ಬಂದರೆ ಮಲಗಿ ಅಂತ ಹೇಳಿದಳು. ನಿಮ್ಮನ್ನು ನೋಡಿದ ತಕ್ಷಣ ನಿದ್ದೆ ಮಾಯವಾಗೋದು ಅಂತೆ ಅವಳು ನಗುತ್ತಾ ಎಲ್ಲಿಗೆ ಹೋಗುತ್ತಿದ್ದೆ ಅಂತ ಕೇಳಿದಳು. ನನ್ನ ಗೆಳೆಯನ ತಂಗಿ ಮದುವೆ ಇತ್ತು. ಅಲ್ಲಿಂದ ಹೊರಡುವುದು ಸ್ವಲ್ಪ ತಡವಾಯಿತು, ಅದಕ್ಕೆ ಈ ಮಧ್ಯರಾತ್ರಿ ಸಂಚಾರ ಅಂತೆ. ನಂದು ಕುದಿ ನಿಮ್ಮ ತರಾನೇ. ಆಸ್ಪತ್ರೆಗೆ ಹೋಗಿದ್ದೆ, ಲೇಟಾಗಿ ಹೋಯಿತು ಅಂದಳು. ಹೀಗೆ ನಮ್ಮ ಪ್ರಯಾಣ ಬೆಂಗಳೂರಿಗೆ ಹತ್ತಿರವಾದಂತೆಲ್ಲ ನಾವು ಮಾತಿನಲ್ಲಿ ಹತ್ತಿರವಾದೆವು. ನಾವು ನೀವು ಅನ್ನೋದು ಬಿಟ್ಟು ನೀನು ನಾನು ಹಂತಕ್ಕೆ ಟರ್ನ್ ಆಯ್ತು. ಸ್ವಲ್ಪ ಸಮಯದಲ್ಲಿ ಆಕೆಯ ತಲೆ ನನ್ನ ಭುಜದ ಮೇಲೆ ವಾಲಿತು. ನಮ್ಮಿಬ್ಬರ ಕೈಗಳು ಬೆರೆತವು. ಆಮೇಲೆ ಮುಂದಿನ ಕಾರ್ಯಕ್ಕೆ ನಾವು ಕುಳಿತಿದ್ದ ಸೀಟಿನಿಂದ ಹಿಂದಿನ ಸೀಟಿಗೆ ಹೋದೆವು. ಡ್ರೈವರ್ ನೋಡ್ತಾನೆ ಅನ್ನೋ ಭಯವೂ ಇಲ್ಲದೆ ಮೆಜೆಸ್ಟಿಕ್ ಬರುವವರೆಗೂ ನಮ್ಮನ್ನು ಯಾರು ಡಿಸ್ಟರ್ಬ್ ಮಾಡುವುದು ಅಂದುಕೊಂಡು ಮ್ಯಾಚ್ ಶುರು ಮಾಡಿದೆವು. ಮೊದಲೇ ಬರಗಟ್ಟಿದ್ದ ನನ್ನ ಗಾಡಿಗೆ ಒಳ್ಳೆ ಹೈವೇ ರೋಡ್ ಸಿಕ್ಕಿದೆ. ಹಂತ ಹಂತವಾಗಿ ಒಂದನೇ ಗೇರ್, ಎರಡನೇ ಗೇರ್, ಮೂರನೇ ಗೇರ್, ನಾಲ್ಕನೇ ಗೇರ್ ಅನ್ನು ಕೂಡ ಹಾಕಿ ಕೊನೆಗೆ ಟಾಪ್ ಗೇರ್ ಹಾಕಿ ಆಕ್ಸಿಲರೇಟರ್ ರೈಸ್ ಮಾಡಿದೆ. ಗಾಡಿ 100 ಸ್ಪೀಡ್ನಲ್ಲಿ ಚಲಿಸಲು ಶುರು ಮಾಡಿತು. ಅದರ ರಬ್ಬರಕ್ಕೆ ನನ್ನ ಸೈಲೆನ್ಸರ್ನಿಂದ ಸೌಂಡ್ ಬರತೊಡಗಿತು. ಅವಳು ಕೂಡ ಅಷ್ಟೇ ನನ್ನ ಗಾಡಿಗೆ ಯಾವುದೇ ಅಡ್ಡಿ ಆತಂಕಗಳನ್ನು ಪಡಿಸದೆ, ಸಿಗ್ನಲ್ ಹಾಗೂ ಹಂಪ್ಸ್ ಕೂಡ ಹಾಕದೆ ಗಾಡಿ ಹೋಗುತ್ತಿತ್ತು. ಸ್ಪೀಡಿಗೆ ಬಾವುಟ ಹಾರಿಸುತ್ತಿದ್ದಳು. ಅವಳ ಪ್ರೋತ್ಸಾಹದಿಂದ ನನ್ನ ಗಾಡಿ ಅರ್ಧ ಗಂಟೆಯವರೆಗೆ ಹಳ್ಳದಿನ್ನೆ ನೋಡದೆ ಒಂದೇ ವೇಗದಲ್ಲಿ ಚಲಿಸಿತು. ಅಂತಿಮ ಹಂತವನ್ನು ತಲುಪಿ ವಿಜಯವನ್ನು ಕಡಿದರು. ಈ ಚಾನ್ಸ್ ಇನ್ಯಾವತ್ತೂ ಸಿಗೋದಿಲ್ಲ, ಮತ್ತೊಮ್ಮೆ ಡ್ರೈವಿಂಗ್ ಮಾಡೋಣ ಅಂತ ಹೇಳಿ ಪುನಃ ಮೊದಲನೇ ಗೇರ್ ಅನ್ನು ಹಾಕಿದೆ. ನನ್ನ ಗಾಡಿ ವೇಗವಾಗಿ ಚಲಿಸುತ್ತಿತ್ತು. ಕೂಡ ಒಂದು ಹಂತಕ್ಕೆ ಪರ್ಫಾರ್ಮೆನ್ಸ್ ಮಾಡುತ್ತಿತ್ತು. ಸಮಯ ಕಳೆದಂತೆ ನಾನು ಬೆದರುತ್ತಾ ಬರುತ್ತಿದ್ದೆ. ಅವಳು ನನಗೆ ಮತ್ತಷ್ಟು ಉತ್ಸಾಹ ತುಂಬಿ ನನ್ನ ಗಾಡಿಗೆ ಬೂಸ್ಟ್ ಮಾಡುತ್ತಿದ್ದಳು. ಹೀಗೆ ಅವಳ ಪ್ರೋತ್ಸಾಹಕ್ಕೆ ನನ್ನ ಗಾಡಿ 40 ನಿಮಿಷ ಎಲ್ಲಿಯೂ ಸ್ಟಾಪ್ ಆಗದೆ ವರ್ಲ್ಡ್ ಕಪ್ ಸಾಧಿಸಿತು. ನಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಎಲ್ಲಿ ಕೆಲಸ ಮಾಡ್ತೀನಿ ಎಂದು ಫ್ಯಾಮಿಲಿ ವಿವರದ ಜೊತೆಗೆ ನನಗೆ ಮದುವೆ ಸೆಟ್ ಆಗಿದೆ, ಮುಂದಿನ 5 ತಿಂಗಳಲ್ಲಿ ನನ್ನ ಮದುವೆ ಇದೆ ಅಂತ ಹೇಳಿದೆ. ಓ, ಮದುವೆ ಆಗ್ತಿದೆಯಾ? ಸರಿ ಬಿಡು. ಈ ಆಂಟಿ ಜೊತೆ ಮಾಡಿದ ಡ್ರೈವಿಂಗ್ ನಿನಗೆ ಉಪಯೋಗಕ್ಕೆ ಬರುತ್ತದೆ ಅಂತ ಹೇಳಿ ನಕ್ಕಳು. ಅವಳು ಆಡುತ್ತಿದ್ದ ಸರಸದ ಮಾತುಗಳು ನನಗೆ ಬಹಳ ಗಮ್ಮತ್ತಾಗಿತ್ತು. ಒಟ್ಟಿನಲ್ಲಿ ನಾವು ಬೆಂಗಳೂರಿಗೆ ತಲುಪುವುದರೊಳಗೆ ಬೆಳಗಿನ ಜಾವ ಆಗುತ್ತಿತ್ತು.
ನಾವಿಬ್ಬರೂ ಬಸ್ಸಿನಿಂದ ಇಳಿದ ಮೇಲೆ ದೀಪ ಮತ್ತೆ ಯಾವತ್ತು ಡ್ರೈವಿಂಗ್ ಮಾಡೋಣ ಅಂತ ಕೇಳ್ದೆ. ನೀನು ಯಾವತ್ತು ಫೋನ್ ಮಾಡ್ತೀಯೋ ಅವತ್ತು ಅಂತ ಹೇಳಿ ಫೋನ್ ನಂಬರ್ ಕೊಡುತ್ತಿತ್ತು. ಆ ದಿನ ನಾನು ಡ್ಯೂಟಿಗೆ ಹೋದೆ. ಆದರೆ ಬಸ್ಸಿನ ಪ್ರಯಾಣ ನನಗೆ ಪದೇ ಪದೇ ಕಾಡುತ್ತಿತ್ತು. ಅಂದಿನಿಂದ ನಾವು ದಿನ ಫೋನಿನಲ್ಲಿ ಮಾತನಾಡುತ್ತಿದ್ದೆವು. ಫೋನಿನಲ್ಲಿ ನಮ್ಮ ಸಂಭಾಷಣೆ ನಡೆಯುತ್ತಿದ್ದಾಗಲೇ ನಾವು ಮುಖಾಮುಖಿ ಭೇಟಿ ನೀಡುವುದು ಕಾಮನ್ ಆಗೋಯ್ತು. ನಾನು ನನ್ನ ಬಾವಿ ಹೆಂಡತಿಗಿಂತ ದೀಪ ಜೊತೆ ಹೆಚ್ಚು ಸಮಯ ಕಳೆಯುತ್ತಿದ್ದೆ. ಹೀಗೆ ಬ್ರೇಕ್ ಇಲ್ಲದೆ ಇರೋ ಗಾಡಿ ತರ ಅಡ್ಡದಿಡ್ಡಿ ಹೋಗುತ್ತಿದ್ದೇನು. ನಾನು ಒಂದು ದಿನ ರೈಲ್ವೆ ಸ್ಟೇಷನ್ಗೆ ನನ್ನ ಗೆಳೆಯನನ್ನು ಡ್ರಾಪ್ ಮಾಡಲು ಹೋಗಿದ್ದೆ. ಅವನನ್ನು ಡ್ರಾಪ್ ಮಾಡಿದ ನಂತರ ಸುಸು ಮಾಡಲು ರೈಲ್ವೆ ಸ್ಟೇಷನ್ ಪಕ್ಕಕ್ಕೆ ಹೋದೆ. ಅಲ್ಲಿ ಕೆಲ ಹೆಂಗಸರು ಮುಖಕ್ಕೆ ಸ್ಕರ್ಟ್ ಕಟ್ಟಿಕೊಂಡು ನಿಂತಿದ್ದರು. ಅವರ ಬಳಿ ಸ್ವಲ್ಪ ಜನ ಗಂಡಸರು ಹೋಗಿ ಚೌಕಾಸಿ ಮಾಡ್ತಾ ಇದ್ದರು. ಅದನ್ನು ನೋಡಿ ನನಗೆ ಅರ್ಥವಾಗೋಯ್ತು, ಇವರು ರೆಡ್ ಲೈಟ್ ಗ್ಯಾಂಗ್. ನನ್ನ ಪಾಡಿಗೆ ನಾನು ಸುಸು ಮಾಡಿ ಬೈಕ್ ಮೇಲೆ ಕುಳಿತು ಅವರ ಕಡೆ ನೋಡಿದೆ. ಅದರಲ್ಲಿ ಒಬ್ಬ ಆಕೆ ನನ್ನನ್ನು ನೋಡಿ ಹಿಂದೆ ಸರಿದಳು. ಅವತ್ತು ಬಸ್ಸಿನಲ್ಲಿ ದೀಪ ಕಟ್ಟಿಕೊಂಡಿದ್ದ ಸ್ಕಾರ್ಫ್ ಕಲರ್ ಕೂಡ ಅದೇ. ನನಗೆ ಅನುಮಾನ ಬಂತು. ಅವಳ ಬಳಿ ಹೋಗಿ ಅವಳು ಒಂದೊಂದೇ ಹೆಜ್ಜೆ ಹಾಕುತ್ತಾ ಸ್ವಲ್ಪ ದೂರಕ್ಕೆ ಹೋದಳು. ನಾನು ಓಡಿ ಹೋಗಿ ಅವಳ ಮುಂದೆ ನಿಂತೇನೆ. ಅವಳ ಸ್ಕರ್ಟ್ ಅನ್ನು ಬಿಚ್ಚಿಸಿ ಮುಖವನ್ನು ನೋಡಿದೆ. ಅವಳು, ದೀಪ ನನ್ನ ಹತ್ತಿರ ಯಾಕೆ ಹೇಳಲಿಲ್ಲ, ನೀನು ಈ ಕೆಲಸ ಮಾಡುತ್ತಿದ್ದೀಯಾ ಅಂತ ಸ್ವಲ್ಪ ಭಯದಿಂದಲೇ ಕೇಳಿದೆ. ಅವಳು ಕೋಪದಿಂದ, ಯಾಕೋ ಹೇಳಬೇಕು, ನಿನ್ನ ಹತ್ತಿರ ದುಡ್ಡು ಇಸ್ಕೊಳ್ಳದೇನೆ, ನಿನಗೆ ಸರ್ವಿಸ್ ಕೊಟ್ಟಿದ್ದೇನೆ, ಅದು ಖುಷಿ ಪಡು ಅಂತ ಹೇಳಲು. ನನಗೆ ಬಂದು ಅವಳಿಗೆ ಹೊಡೆಯಲು ಕೈಯೆತ್ತಿದೆ. ಅವಳು ಗೂಳಿಯೇ ಅಂತ ನನ್ನ ಮೈ ಮೇಲೆ ಬಂದು ನನಗೆ ಹೊಡೆಯುವಷ್ಟು ಕೊಬ್ಬ ನಿನಗೆ, ನಿನ್ನ ಇವರ ಇವೆಲ್ಲ ನನ್ನ ಬಳಿಯಿದೆ. ನೀನು ಫೋನ್ನಲ್ಲಿ ಆಡಿದ ಪೋಲಿ ಮಾತುಗಳು, ರೆಕಾರ್ಡ್ಗಳು ಕೂಡ ನನ್ನ ಬಳಿ ಇದೆ ಎಂದು ಬಾಂಬ್ ಹಾಕಿದಳು. ಕ್ಷಣ ನನ್ನ ಎದೆ ಬಡಿತ ಜೋರಾಯಿತು. ನನ್ನ ಫ್ಯೂಚರ್ ಮದುವೆ, ಅಪ್ಪ, ಅಮ್ಮ, ಬಂಧುಗಳು, ಮಾನ, ಮರ್ಯಾದೆ ಎಲ್ಲವೂ ನೆನಪಿಗೆ ಬಂತು. ನಿನಗೇನು ಬೇಕು, ಯಾಕೆ ಈ ರೀತಿ ಮಾಡಿದೆ ಹೇಳು ದೀಪ ಅಂತ ಕೇಳ್ದೆ. ಅಷ್ಟರಲ್ಲಿ ಒಬ್ಬ ನಮ್ಮ ಮುಂದೆ ಅನುಮಾನದಿಂದ ನೋಡಿ, ಏನ್ ಮಲ್ಲಿಕಾ ಇಲ್ಲಿ ನಿಂತಿದ್ದೀಯಾ ಅಂದ. ಏನೂ ಇಲ್ಲ, ಇವನು ನಮ್ಮ ಸಂಬಂಧಿಕ ಅನ್ನ ಹೇಳಿದಳು. ಆ ಮಾತನ್ನು ಕೇಳಿ, ನಿನ್ನ ಹೆಸರು ದೀಪ ಅಲ್ವಾ, ಮಲ್ಲಿಕಾ ಅಂತಿದ್ದರು ಅವನು ಅಂತ ಕೇಳ್ದೆ. ಆಗೋ ಬೆಪ್ಪ, ನಿನಗಿನ್ನೂ ಅರ್ಥ ಆಗಿಲ್ಲವಾ, ನನ್ನ ಹೆಸರು ದೀಪ ಅಲ್ಲ, ಮಲ್ಲಿಕಾ ಅಂತಳು. ಅವಾಗ ನನಗೆ ಅರ್ಥ ಆಯ್ತು. ಆಕೆ ಬಸ್ಸತಿ ನನಗೆ ಫೋನ್ ಕೇಳಿದ್ದು, ಇಲ್ಲಿಯವರೆಗೂ ನಡೆದಿದ್ದೆಲ್ಲ ಅವಳ ಪ್ಲಾನ್ ಪ್ರಕಾರವೇ ಇವಳದು. ಟ್ರಾಪ್ ಅಲ್ಲಿ ನಾನು ಬಿದ್ದು ಹೋಗಿದ್ದೇನೆ ಅಂತ. ಇಷ್ಟಕ್ಕೂ ನಿನಗೆ ಏನು ಬೇಕು ಹೇಳು, ನನ್ನ ಮರ್ಯಾದೆ ಕಳಿಬೇಡ ಅಂತ ಆಕೆಯನ್ನು ಬೇಡಿಕೊಂಡೆ. ಆಗ ಅವಳು, ಸರಿ, ನಿನ್ನೊಂದಿಗೆ ನನಗೆ ಏನಿದು ವ್ಯವಹಾರ, 1 ಲಕ್ಷ ಕೊಡು, ನಿನ್ನ ತಂಟಿಗೆ ಬರಲ್ಲ ಅಂದಳೆ. ಲಕ್ಷಣ ಅಮ್ಮು, ಆ ಲಕ್ಷ ಸಂಪಾದನೆ ಮಾಡೋಕೆ ನನಗೆ 7 ತಿಂಗಳು ಬೇಕು ಅಂದೆ. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನಿಮ್ಮ ಅಪ್ಪನ ಹತ್ತಿರ ಕೇಳ್ತೀಯೋ ಇಲ್ಲ ಅಂದ್ರೆ ನಿನ್ನ ಬಾವಿ ಹೆಂಡತಿ ಹತ್ತಿರ ಕೇಳ್ತೀಯೋ ಕೇಳು, ನನಗೆ ಲಕ್ಷ ಬೇಕೇ ಬೇಕು ಅಂದಳು. 2 ದಿನ ಟೈಮ್ ಕೇಳಿ ಅವಳಿಗೆ ಲಕ್ಷ ಹಣವನ್ನ ಕೊಟ್ಟೆ. ಮತ್ತೆ ವಾರ ಮುಗಿಯುವ ಹೊತ್ತಿಗೆ ಇನ್ನೊಂದು ಲಕ್ಷವನ್ನು ಕೇಳಿದಳು. ಗೊತ್ತಿರುವವರ ಹತ್ರ ಸಾಲ ಮಾಡಿ ಕೊಟ್ಟೆ. ಅವಳಿಂದ ಕಾಲು ಬಂದರೆ ಸಾಕು. ನನ್ನ ಕೈಗಾಲುಗಳು ನಡುಗುತ್ತಿದ್ದವು. ಒಂದು ತಿಂಗಳಲ್ಲೇ 8.5 ಲಕ್ಷ ಹಣವನ್ನು ನನ್ನಿಂದ ಪೀಕಿದಳು. ಅವಳ ಟಾರ್ಚರ್ ತಡೆಯೋಕೆ ಆಗದೆ ನನಗೆ ಜ್ವರ ಬಂದುಬಿಡ್ತು. ತುಂಬಾ ಆಯಾಸವಾಗೋದು. ಆಸ್ಪತ್ರೆಗೆ ಅಡ್ಮಿಟ್ ಆದೆ. ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಹೇಳಿದರು. ನನಗೆ ಅನುಮಾನ ಶುರುವಾಗಿತ್ತು. ಅವಳನ್ನು ಸೇರಿದ ಪ್ರತಿ ಸಾರಿ ನಾನು ಸೇಫ್ಟಿಯನ್ನು ಉಪಯೋಗಿಸಿರಲಿಲ್ಲ. ನನಗೆ ರೋಗ ಬಂದಿದೆ ಅಂತ ನನ್ನಲ್ಲಿ ನಾನು ಕುಗ್ಗೋದೆ. ನನ್ನ ಜೊತೆಯಲ್ಲಿ ಅಪ್ಪ ಇದ್ದಾರೆ, ಬಾವಿ ಪತ್ನಿ, ಅತ್ತೆ, ಮಾವ ಕೂಡ ಬರ್ತಾ ಹೋಗ್ತಾ ಇರ್ತಾರೆ. ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಿದರೆ ನನ್ನ ರೋಗಪಟ ಬಯಲಾಗುತ್ತೆ ಅಂತ ಭಯ. ಬೇರೆ ಆಸ್ಪತ್ರೆಗೆ ಇದ್ದಲ್ಲಿ ಕೂಡ ಅವಳಿಂದ ಫೋನ್ ಕರೆಗಳು ನಿರಂತರವಾಗಿ ಬರುತ್ತಲೇ ಇದ್ದವು. ಸ್ವಲ್ಪ ದಿನದಲ್ಲಿ ನನ್ನ ಮೈಮೇಲೆ ಅಲ್ಲಲ್ಲಿ ಕಪ್ಪು ಮಚ್ಚೆಗಳು ಬರತೊಡಗಿದವು. ನನಗೆ ಕನ್ಫರ್ಮ್ ಆಗೋಯ್ತು, ಇದು ಪಕ್ಕ ಆ ರೋಗ. ಇನ್ನಷ್ಟು ಬದುಕೋದು ಬೇಡ, ಸತ್ತರೆ ನನ್ನ ಶವ ಕೂಡ ಯಾರಿಗೂ ಸಿಗಬಾರದು ಅಂತ ಡಿಸೈಡ್ ಮಾಡಿದೆ. ಅಷ್ಟರಲ್ಲಿ ಇನ್ನೊಂದು ಆಲೋಚನೆ ಒಳ್ಳೆ ಇತ್ತು, ಸಾಯೋದು ಸಾಯ್ತಾ ಇದ್ದೀನಿ, ದೀಪ ಅಲಿಯಾಸ್ ಮಲ್ಲಿಕಾನು ಕೂಡ ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಅಪ್ಪನನ್ನು ಮನೆಗೆ ಕಳಿಸಿ ನನ್ನ ಗೆಳೆಯರ ಸಹಾಯದಿಂದ ಅವಳನ್ನು ರೂಮಿಗೆ ಕರೆಸಿಕೊಂಡು ನಿನ್ನ ಭಂಡಾರವೆಲ್ಲ ಬಟಾಬಲು ಮಾಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೆದರಿಸಿದೆ. ಅವಳು ಪೊಲೀಸ್ ಸ್ಟೇಷನ್, ಜೈಲು ನಿಮಗೆ ಹೊಸದೇನೋ ನನಗಲ್ಲ, ನಡೀರಿ ಎಲ್ಲರೂ ಸೇರಿ ಒಟ್ಟಿಗೆ ಹೋಗೋಣ ಅಂದಳು. ಅವಳ ಮಾತಿಗೆ ನಾನು ಏನು ಹೇಳಬೇಕು ಅರ್ಥ ಆಗ್ಲಿಲ್ಲ. ನನ್ನ ಮದುವೆಗೆ ಅಂತೆ ಇದ್ದ 2 ಉಂಗುರ ಮತ್ತು ಎಂಗೇಜ್ಮೆಂಟ್ ಉಂಗುರವನ್ನು ಆಕೆ ಕೈಕೊಟ್ಟು ನನ್ನ ಬಿಟ್ಟು ಬಿಡು ಅಂತ ಬೇಡಿಕೊಂಡೆ. ನನ್ನ ಸ್ನೇಹಿತರು ಕೂಡ ಇವನು ಸಾಯೋದಕ್ಕೆ ಪ್ರಯತ್ನ ಪಟ್ಟಿದ್ದ ಅಂತ ಒಂದೊಂದಾಗಿ ನನ್ನ ಕತೆಯನ್ನು ಬಿಡಿಸಿ ಅವಳಿಗೆ ಹೇಳಿದರು. ಆಗ ಅವಳು, ಅಯ್ಯೋ ಹುಚ್ಚ, ಇಷ್ಟಕ್ಕೆ ಸತ್ತು ಹೋಗಬೇಕು ಅಂದುಕೊಂಡ ಅಂತ ಹೇಳಿದಳು. ನಾನು ಆಗ, ಇಷ್ಟಕ್ಕೆ ಅಲ್ಲ, ನಿನ್ನಿಂದ ನನಗೆ ಮಾರಣಾಂತಿಕ ಕಾಯಿಲೆ ಬಂದಿದೆ, ಆ ಕಾಯಿಲೆಯಿಂದ ಸಾಯಲು ನನಗೆ ಇಷ್ಟ ಇಲ್ಲ ಅಂದೆ. ಆಗ ಅವಳು, ಏನೋ ಮಾತು ಮಾತಾಡ್ತಾ ಇದ್ದೀಯಾ, ನನಗೆ ಯಾವ ಕಾಯಿಲೆನೂ ಇಲ್ಲ, ನಿನ್ನ ಜೊತೆ ಸೇಫ್ಟಿಯಿಂದ ಮಾಡಿದೆ ಅಂತೆ ಎಲ್ಲರ ಜೊತೆಗೆ ಹಾಗೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀಯಾ? ಯಾರಿಗೆ ಸೇಫ್ಟಿ ಯೂಸ್ ಮಾಡಬೇಕು, ಯಾರಿಗೆ ಮಾಡಬಾರದು ಮತ್ತು ನನಗೆ ಚೆನ್ನಾಗಿ ಗೊತ್ತು. ಈ ಹುಚ್ಚು ಯೋಜನೆಗಳನ್ನು ಬಿಟ್ಟು ನೆಮ್ಮದಿಯಿಂದ ಇರೋದ್ ಕಲಿ ಅಂತ ಹೇಳಿದಳು. ಆಗ ಅವಳ ಮಾತಿನಿಂದ ಹೋಗುತ್ತಿದ್ದ ನನ್ನ ಪ್ರಾಣಕ್ಕೆ ಸ್ವಲ್ಪ ನಿರಾಳ ಸಿಕ್ಕಿತು.
ನೋಡು ಕಿರಣ್, ನಿನ್ನಂತವರು ನನಗೆ ದಿನ ಸಿಗ್ತಾ ಇರ್ತಾರೆ, ಗದ್ದೆ ಸಿಕ್ತಲ್ಲ ಅಂತ ಹೇಳಿ ನಾಟಿ ಹಾಕೋಕೆ ಬಂದರೆ ಪರಿಸ್ಥಿತಿ ಹೀಗೆ ಆಗೋದು. ನಾನು ನನ್ನ ಶರೀರವನ್ನು ಮಾರ್ಕೊಂಡೆ, ನೀನು ನಿನ್ನ ವ್ಯಕ್ತಿತ್ವವನ್ನು ಮಾರ್ಕೊಂಡೆ, ನಮ್ಮಿಬ್ಬರಿಗೂ ವ್ಯತ್ಯಾಸ ಏನೂ ಇಲ್ಲ. ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕಲಿತಗೋ ನಿನ್ನ ಉಂಗುರ ಅಂತ ಹೇಳಿ ಹೊರಟು ಹೋದಳು. ಅವತ್ತಿನಿಂದ ಮತ್ತೆ ಯಾವತ್ತೂ ಆಕೆಯನ್ನು ನೋಡಲಿಲ್ಲ. ನನ್ನ ಮದುವೆಗೆ ಕರೆಯೋಣ ಅಂತ ಫೋನ್ ಮಾಡಿದೆ, ಸ್ವಿಚ್ ಆಫ್ ಅಂತ ಬಂತು. ನನಗೀಗ ಮದುವೆಯಾಗಿದೆ, ಒಂದೊಬ್ಬ ಮಗಳಿದ್ದಾಳೆ. ನನಗೆ ಇನ್ನೊಂದು ಜನ್ಮ ಸಿಕ್ಕಿದೆ ಅಂತ ಹೇಳಿ ನನ್ನ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿದ್ದೇನೆ. ಕೊನೆಗೆ ನನ್ನದೊಂದು ಮಾತು, ರೋಡ್ ಸಿಕ್ತು ಅಂತ ಡ್ರೈವಿಂಗ್ ಮಾಡಿದರೆ ಆಕ್ಸಿಡೆಂಟ್ ಆಗೋದು ಖಂಡಿತ. ಪರಿಚಯವಿಲ್ಲದವರ ಜೊತೆ ಚುಕ್ಕುಬುಕ್ಕು ಆಟದಿಂದ ದೂರವಿರಿ ಅಂತ ಮನವಿ ಮಾಡುತ್ತಾ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತಿ. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಅನ್ನೋ ರೆಡ್ ಬಟನ್ ಒತ್ತಿ. ವಂದನೆಗಳು.